ನಮಸ್ಕಾರ ಸ್ನೇಹಿತರೆ, ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ರೇಷನ್ ಕಾರ್ಡ್ಗಳು ಮತ್ತೆ ರದ್ದು ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಿಮ್ಮ ಹತ್ರ ಬಿ ಪಿ ಎಲ್ ಹಾಗೂ A P L ration card ಇದ್ರೆ ನೀವು ಈ ಒಂದು ವಿಡಿಯೋನ ತಪ್ಪದೆ ನೋಡಿ. ಯಾಕಂದ್ರೆ ಆ ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿರ್ಬೋದು. ಸೊ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ಕೂಡ ಕಾರಣಗಳು ಸಾಕಷ್ಟು ಇದಾವೆ. ಆ ಎಲ್ಲ ಕಾರಣಗಳನ್ನ ಆಹಾರ ಇಲಾಖೆ ಮುಂದಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಏನಿದು ವಿಷಯ, ಯಾವ ಕಾರಣಕ್ಕಾಗಿ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ, ಸೊ ಪ್ರತಿಯೊಂದು ಮುಖ್ಯವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇದರ ಜೊತೆಗೇನೆ ನಿಮಗೆ ರೇಷನ್ ಕಾರ್ಡ್ ರದ್ದಾಗ್ಬಿಡ್ತಂದ್ರೆ ಗೊತ್ತಲ್ವಾ, ಗೃಹಲಕ್ಷ್ಮಿ ಅಕ್ಕಿ ಸಿಗೋದಿಲ್ಲ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ದುಡ್ಡು ಸಿಗೋದಿಲ್ಲ, ಅದೇ ರೀತಿಯಾಗಿ ಆಯುಷ್ಮಾನ್ ಕಾರ್ಡ್ ನಿಂದ ಯೋಜನೆಗಳು ಸಿಗೋದಿಲ್ಲ. ಸೊ ಇಂತಹ ಸಾಕಷ್ಟು ಯೋಜನೆಗಳು ಫ್ರೀಯಾಗಿ ಚಿಕಿತ್ಸೆ ಆಗಿರ್ಲಿ, ಸಬ್ಸಿಡಿ ಮುಖಾಂತರ ದುಡ್ಡು ಸಾಲ ಮನ್ನಾ ಆಗ್ತಾ ಇರತ್ತೆ ರೇಷನ್ ಕಾರ್ಡ್ ಇದ್ದಂತವರಿಗೆ. ಸೊ ಬಡತನ ರೇಖೆಗಳಿಗಿಂತ ಕೆಳಗಡೆ ಇದ್ದಂತವರಿಗೆ ಸಬ್ಸಿಡಿ ಮುಖಾಂತರ ಹಣ ಸಿಗ್ತಾ ಇರತ್ತೆ. ಇಂತಹ ಎಲ್ಲ ಯೋಜನೆಗಳನ್ನ ಕಳ್ಕೊಂಡ್ಬಿಡ್ತೀರಿ. ಸೊ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದ್ರೆ ಈ ಒಂದು ವಿಡಿಯೋನ ತಪ್ಪದೆ ನೋಡಿ. ಅದೇ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗ್ಬಾರ್ದು ಅಂದ್ರೂ ಸಹಿತ ಈ ವಿಡಿಯೋನ ತಪ್ಪದೆ ನೋಡಬೇಕಾಗತ್ತೆ. ಸೊ ಇದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗುವಂತಹ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಇದು ಹವಾಮಾನ ಇಲಾಖೆ ಬಂದಿರತಕ್ಕಂತಹ ವರದಿ. ಸೊ ಬಹಳಷ್ಟು ಕಡೆ ಈಗಾಗಲೇ ಆಲ್ರೆಡಿ ಮಳೆರಾಯ ಆರ್ಭಟ ಪ್ರಾರಂಭವಾಗಿದೆ. ಮತ್ತೆ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗ್ತಾ ಇದೆ, ರೆಡ್ ಅಲರ್ಟ್ ಎಲ್ಲಿ ಘೋಷಣೆ ಆಗಿದೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಅದರಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ಗಳು ಕೂಡ ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ನೌಕರಸ್ಥರು ಕೂಡ ಇರ್ತಾರೆ, ಅವ್ರದ್ದು ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಆಗಿರುತ್ತೆ, ಅಥವಾ ಎ ಪಿ ಎಲ್ ದಿಂದನೂ ಕೂಡ ತೆಗೆದಾಕುವಂತಹ ಕೆಲಸ ಮಾಡ್ತಿರ್ತಾರೆ. ಯಾಕಂದ್ರೆ ಬಹಳಷ್ಟು ಕುಟುಂಬದಲ್ಲಿ ಸರ್ಕಾರಿ ನೌಕರಿಯನ್ನ ಆ ಮಾಡುವಂತವರು, ಹೊಸದಾಗಿ ಸರ್ಕಾರಿ ನೌಕರಿಯನ್ನ ಹಿಡಿಯುವಂತವರು ಇರ್ತಾರೆ. ಹಾಗಾಗಿ ಅಂತಹ ಎಲ್ಲ ರೇಷನ್ಸ್ ಕಾರ್ಡ್ಗಳನ್ನ ಎ ಪಿ ಎಲ್ಗೆ ಅಥವಾ ಟೋಟಲಿ ರೇಷನ್ಸ್ ಕಾರ್ಡ್ ಅನ್ನೇ ರದ್ದು ಮಾಡ್ತದೆ ಆಹಾರ ಇಲಾಖೆ. ಇದರ ಜೊತೆಗೇನೆ ಬಹಳಷ್ಟು ಜನರ ಮನೆಯಲ್ಲಿ ಒಂದೇ ಕುಟುಂಬದಲ್ಲಿ ಎರಡು ಅಥವಾ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದೀರಿ ಅಂತೆ. ಸೊ ಅಂತಹ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡುತ್ತೆ ಆಹಾರ ಇಲಾಖೆ, ಬಹಳ ಸ್ಪಷ್ಟವಾಗಿ ತಿಳಿಸಿದೆ. ಯಾಕಂದ್ರೆ ಒಂದೇ ಮನೆಯಲ್ಲಿ ಅಣ್ಣ ತಮ್ಮಂದಿರು ಇರ್ತಾರೆ, ಹಾಗಾದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವು ಹೆಸರು ಸೇರ್ಪಡೆ ಮಾಡ್ಕೊಳ್ಬಹುದಲ್ವಾ, ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ಯಾಕೆ ಮಾಡಿಸ್ಕೊಳ್ತೀರಿ ಅಂತ ಸರ್ಕಾರ ಕೇಳುತ್ತೆ. ಯಾಕಂದ್ರೆ ಪ್ರತಿಯೊಂದು ರೇಷನ್ ಕಾರ್ಡ್ಗಳಿಗೆ ದುಡ್ಡು ಹಾಕಬೇಕು. ಹಾಗಾಗಿ ಒಂದೇ ಕುಟುಂಬದಲ್ಲಿದ್ರೆ ಒಂದೇ ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಮತ್ತಷ್ಟು ಎರಡು ಸಾವಿರ ಉಳಿಯುತ್ತೆ. ಆ ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ. ಆ ಒಂದು ಹೆಸರನ್ನ ಸೇರ್ಪಡೆ ಮಾಡ್ಕೊಂಡಿದ್ದೆ ಆದ್ರೆ ನಿಮಗೆ ದುಡ್ಡು ಒಂದು ಪ್ರಮಾಣದಲ್ಲಿ ಜಮಾ ಆಗಿರುತ್ತೆ. ಅದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗೋದಿಲ್ಲ. ಹಾಗಾಗಿ ಸರ್ಕಾರ ಏನ್ ಹೇಳ್ತಾ ಇದೆ, ಒಂದೇ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ಇನ್ನು ಬಹಳಷ್ಟು ಜನರು ಸ್ವಂತ ಬಿಸ್ನೆಸ್ ಅನ್ನ ಓಪನ್ ಮಾಡಿರ್ತಾರೆ, ಬಹಳಷ್ಟು ಕಡೆ ಇದು ಈ ರೀತಿ ಆಗಿರತಕ್ಕಂಥದ್ದು. ಆ ಹೊಸ ಹೊಸದಾಗಿ ಬಿಸ್ನೆಸ್ ಗಳನ್ನ ಬಿ ಪಿ ಎಲ್ ಅಥವಾ A P L ration card ಇದ್ದಂತವ್ರು open ಮಾಡಿರ್ತಾರೆ, ಅದರಲ್ಲಿ ಬೆಳವಣಿಗೆ ಕೂಡ ಆಗಿರುತ್ತೆ. ಅದೇ ರೀತಿಯಾಗಿ ಅವರಿಂದ ಮೊದಲು ಮೊದಲಿಂದನೂ ಕೂಡ B P L ration card ಇರುವಂತಹ ಕಾರಣಕ್ಕಾಗಿ ಈಗಲೂ ಕೂಡ B P L ration card ಇರುತ್ತೆ. ಹಾಗಾಗಿ ಅವರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಲಾಗ್ತದೆ ಅಥವಾ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತದೆ. ಯಾಕಂದ್ರೆ ಹೊಸದಾಗಿ ಬಿಸ್ನೆಸ್ ಗಳು ಮುಂದುವರೆದಿದ್ದೆ ಆದ್ರೆ ಅವರ ಬೆಳವಣಿಗೆ ಹೆಚ್ಚಳ ಆಗುತ್ತೆ. ಹಾಗಾಗಿ ಬಡತನ ರೇಖೆಗಿಂತ ಮೇಲ್ಗಡೆ ಬರ್ತಾರೆ. ಹಾಗಾಗಿ ಅವರಿಗೆ ಎ ಪಿ ಎಲ್ ಅಥವಾ ರೇಷನ್ ಕಾರ್ಡ್ ರದ್ದು ಮಾಡುವಂತಹ ಕೆಲಸ ಇಲ್ಲಿ ನಡೆಯುತ್ತೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ರೇಷನ್ ಕಾರ್ಡ್ ರದ್ದು ಯಾಕೆ ಆಗತ್ತೆ ಅಂದ್ರೆ, ಬಹಳಷ್ಟು ಜನ ಏನ್ ಮಾಡ್ತಾ ಇದ್ರಿ, ರೇಷನ್ ಅಂಗಡಿ ಮುಖಾಂತರ ರೇಷನ್ ಅನ್ನ ಖರೀದಿ ಮಾಡ್ತೀರಿ, ತೆಗೆದುಕೊಳ್ತೀರಿ, ನೀವು ಕಾಳ ಸಂತೆಗಳಲ್ಲಿ ಹೋಗಿ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ರಿ. ಇಂತಹ ರೇಷನ್ ಕಾರ್ಡ್ ಗಳನ್ನ ಆಹಾರ ಇಲಾಖೆ ರದ್ದು ಮಾಡ್ಲಿಕ್ಕೆ ಮುಂದಾಗಿದೆ. ಬಹಳಷ್ಟು ಜನರು ಈ ರೀತಿ ಸಿಗ್ತಾ ಇದಾರಂತೆ. ಸೊ ಇದಕ್ಕೋಸ್ಕರ ಸಪರೇಟ್ ಆಗಿ ಟೀಮ್ ಕೂಡ ಇರತ್ತೆ. ಸೊ ಇಂತಹ ಎಲ್ಲ ರೇಷನ್ ಕಾರ್ಡ್ ಇದ್ದಂತವರೆಗೆ ಇವರು ಯಾರ್ಯಾರು ಈಗಾಗಲೇ ರೇಷನ್ ಕಾರ್ಡ್ ಇದ್ದದ್ದೇ ಅವರು ಅಕ್ಕಿಯನ್ನ ತೆಗೆದುಕೊಂಡು ಕಾಳ ಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ, ಅಂತಹ ಎಲ್ಲ ರೇಷನ್ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತೀವಿ ಅಂತ ಆಹಾರ ಇಲಾಖೆ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಸೊ ಇಂತಹ ಎಲ್ಲ ರೂಲ್ಸ್ ಗಳನ್ನ ಇಟ್ಕೊಂಡಿದ್ದಾರೆ. ಬಹಳಷ್ಟು ಜನ ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡ್ತೀರಿ, ಮನೆಗಳನ್ನ ಕಟ್ಟಿಸ್ತಾ ಇರ್ತೀರಿ, ಹೊಲ ಖರೀದಿ ಮಾಡ್ತಾ ಇರ್ತೀರಿ, ಪ್ಲಾಟ್ ಗಳನ್ನ ಖರೀದಿ ಮಾಡ್ತಾ ಇರ್ತೀರಿ, ನಿಮ್ಮ ಬೆಳವಣಿಗೆ ಹೆಚ್ಚಾಗ್ತಾ ಇರತ್ತೆ. ಸೊ ಆದ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇರ್ತಾರೆ. ಹೌದು, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಅಡಿಯಲ್ಲಿ ಆ ನೀವೇನಾದ್ರೂ ಸಿಟಿ ಸೈಡ್ ಅಲ್ಲಿ ಮನೆಗಳನ್ನ ಕಟ್ಟಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ಎ ಪಿ ಎಲ್ ಗೆ ಕನ್ವರ್ಟ್ ಆಗುತ್ತೆ. ಸೊ ಬಹಳಷ್ಟು ನಿಮ್ಮ ರೇಷನ್ ಕಾರ್ಡ್ಗಳಿಗೂ ಕೂಡ ಎಲಿಜಿಬಲ್ ಇದ್ರು ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗ್ತಾ ಇದ್ರೆ ಇದೇ ಕಾರಣಕ್ಕಾಗಿ ರದ್ದು ಆಗ್ತಾ ಇರತ್ತೆ. ಸೊ ಒಂದು ಸಾರಿ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದು ಆಗಿದೆ ಇಲ್ವಾ ಅಥವಾ ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ, ಈ ಎಲ್ಲ ವಿಷಯವನ್ನ ನೀವು ಚೆಕ್ ಮಾಡ್ಕೊಳ್ಬೇಕು. ಅದು ನೀವು ಎಲ್ಲಿ ಚೆಕ್ ಮಾಡ್ಕೊಳ್ಬೇಕಂದ್ರೆ ಆಹಾರ ಇಲಾಖೆ ಅಫಿಷಿಯಲ್ ಆಗಿರ್ತಕ್ಕಂತಹ ಅಧಿಕೃತವಾಗಿರ್ತಕ್ಕಂತಹ ವೆಬ್ಸೈಟ್ ನಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಅದ್ರ ಬಗ್ಗೆನೂ ಕೂಡ ನೀವು ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬೇಕಂತ ನೀವು ಅನ್ಕೊಂಡಿದ್ದೆ ಆದ್ರೆ ಅದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಆದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಆಹಾರ ಅಂತ ಟೈಪ್ ಮಾಡ್ಬೇಕು. ಸೊ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಸಪರೇಟ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಬಹಳಷ್ಟು ಜನರದು ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇದೆ ಅಥವಾ ಬಿ ಪಿ ಎಲ್ ನಿಂದ ಪೂರ್ತಿಯಾಗಿ ರದ್ದಾಗ್ಬಿಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಸೊ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ತಕ್ಷಣ ಏನ್ ಪ್ರಾಬ್ಲಮ್ ಆಗಿದೆ ಅದೆಲ್ಲವೂ ಕೂಡ ಸರಿಪಡಿಸ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುವಂತದ್ದು. ಸೊ ಈಗ ಒಂದ್ ಸ್ವಲ್ಪ ಹೊಸದಾಗಿ ಏನಾದ್ರೂ ನೀವು ಬೆಳವಣಿಗೆ ಆಗಿದೆ ಆದ್ರೆ ನಿಮ್ಮ ರೇಷನ್ card A P L ಗೆ ಕನ್ವರ್ಟ್ ಆಗೋದು ನಿಶ್ಚಿತ. ಯಾಕಂದ್ರೆ ಹೊರ ರಾಜ್ಯಕ್ಕೆ ನಮ್ಮ ರಾಜ್ಯವನ್ನ ಕಂಪೇರ್ ಮಾಡಿದ್ರೆ ಆ ಹೊರ ರಾಜ್ಯಕ್ಕೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಷ್ಟು ರೇಷನ್ಸ್ ಕಾರ್ಡ್ಗಳು ಇದ್ದಿದ್ದೆ ಆದ್ರೆ ನಮ್ಮಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ರೇಷನ್ಸ್ ಕಾರ್ಡ್ಗಳಿದ್ದಾವಂತೆ. ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಬಹಳ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಹವಾಮಾನ ಇಲಾಖೆಯಿಂದ ಬಂದಿರತಕ್ಕಂತಹ ಅಧಿಕೃತ ಮಾಹಿತಿ ಆದ್ರೂ ಏನು, ಯಾವ ಯಾವ ಜಿಲ್ಲೆಗಳಿಗೆ ಈ ಒಂದು ಮಳೆರಾಯ ಆರ್ಭಟ ಹೆಚ್ಚಾಗ್ತಾ ಇದೆ. ಆಲ್ಮೋಸ್ಟ್ ಒಂದು ವಾರದ ಹಿಂದ್ಗಡೆ ನಾವು ಹೋಗಿದ್ದೆ ಆದ್ರೆ ನೋಡಿದ್ರಿ ನೀವು, ಪ್ರತಿಯೊಂದು ಆ ಗ್ರಾಮದಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗಿತ್ತು. ಸೊ ಚರಂಡಿ ಯಾವುದು, ರಸ್ತೆ ಯಾವುದನ್ನೇ ಗೊತ್ತಾಗ್ತಾ ಇಲ್ಲ. ಸೊ ಜಲಾಶಯಗಳು, ಕಿನಾಲ್ಗಳು, ಡ್ಯಾಮ್ಗಳು, ಅದೇ ರೀತಿಯಾಗಿ ಕೆರೆಗಳು, ಬಾವಿಗಳು ಇವೆಲ್ಲವೂ ಕೂಡ ತುಂಬಿ ತುಳುಕಾಡ್ತಾ ಇದಾವೆ. ಸೊ ಅಷ್ಟಾದ್ರೂ ಸಹಿತ ಮಳೆರಾಯನ ಆರ್ಭಟ ಹೆಚ್ಚಾಗಿ ಉಳಿದಂತಹ ನೀರು ಹೊಲ ಗದ್ದೆಗಳಲ್ಲಿ ಸೇರಿ ಪ್ರವಾಹ ಒಂದೊಂದು ಸರಿ ಒಂದೊಂದು ಕಡೆ ಬಂದು ಬಿಟ್ಟಿದೆ. ಈಗಾಗ್ಲೇ ಆ ನಗರ ಪ್ರದೇಶಗಳಲ್ಲಿ, ಹೊಲ ಗದ್ದೆಗಳಲ್ಲಿ ನೀರು ಹೋಗಿ ನಿಂತಂತಾಗಿದೆ. ಸೊ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗ್ತಾ ಇದೆ. ರೈತ ಸಾಲ ಸೂಲಗಳನ್ನ ಮಾಡ್ಕೊಂಡು ಸಣ್ಣ ಪುಟ್ಟ ರೈತರು ಬೆಳೆಗಳನ್ನ ಬೆಳೆದಿರ್ತಾರೆ, ಅಂತಹ ಎಲ್ಲ ಫಲಗಳು ನಾಶ ಆಗ್ತಾ ಇದೆ. ಸೊ ಈ ಕಾರಣಕ್ಕಾಗಿ ರೈತರು ತತ್ತರಿಸಿ ಹೋಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೋಸ್ಕರ ಬೆಳೆ ಹಾನಿ ಪರಿಹಾರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ಸೊ ಇದರ ಒಂದು ಒಂದು ಕಡೆ ಆದ್ರೆ, ಇನ್ನು ನಗರ ಪ್ರದೇಶಗಳಲ್ಲಿ ಕೂಡ ಸಾಕಷ್ಟು ಜನರಿಗೆ ಅವಘಡ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಸೊ ಮಕ್ಕಳಿಗೆ ಶಾಲಾ ಕಾಲೇಜಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಶಾಲಾ ಕಾಲೇಜುಗಳು ಮೊನ್ನೆ ತಾನೇ ರಿಲೀ ಒಂದು ರಜೆಯನ್ನು ಘೋಷಿಸಲಾಗಿತ್ತು ಎರಡರಿಂದ ಮೂರು ದಿನಗಳ ಕಾಲ. ಯಾಕಂದ್ರೆ ಅಲ್ಲಿರ್ತಕ್ಕಂತಹ ಡಿ ಸಿಗಳು ರಜೆಯನ್ನ ಘೋಷಣೆ ಮಾಡಿದ್ರು. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಒಂದು ರಜೆಯನ್ನ ಘೋಷಣೆ ಮಾಡಿದ್ರು. ಯಾಕಂದ್ರೆ ಹೆಚ್ಚಿನ ಮಳೆಯಿಂದಾಗಿ ಆ ಶಾಲಾ ಕಾಲೇಜುಗಳನ್ನ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಹೆಚ್ಚಿನ ಪ್ರಮಾಣದಲ್ಲಿ ಬಿಡದೇ ಮಳೆ ಆಗ್ತಾ ಇತ್ತು. ಅದೇ ರೀತಿಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇತ್ತು. ಸೊ ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಆ ಒಂದ್ ಸ್ವಲ್ಪ ಆರೋಗ್ಯದಲ್ಲಿ ಹಾನಿಯಾಗೋದು ಸಹಜನೇ. ಸೊ ಹಾಗಾಗಿ ಶಾಲಾ ಕಾಲೇಜುಗಳನ್ನ ರಜೆ ಕೊಟ್ಬಿಟ್ರೆ ಮನೆಯಲ್ಲಿ ಇರ್ತಾರೆ, ಅದರಿಂದ ಹೆಚ್ಚಾಗಿ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಆ ಕಾರಣಕ್ಕಾಗಿ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಇನ್ನು ಮಳೆಗಳು ಹೆಚ್ಚು, ಮಳೆರಾಯನ ಆರ್ಭಟ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಆ ಹೊಲ ಗದ್ದೆಗಳು ನಾಶ ಆಗ್ತಾ ಇದಾವೆ. ಇದಕ್ಕೆ ಬೆಳೆ ಹಾನಿ ಪರಿಹಾರ ಕೇಂದ್ರ ರಾಜ್ಯ ಸರ್ಕಾರ ಒಂದು ವ್ಯವಸ್ಥೆ ಮಾಡಿದೆ ಕೂಡ. ಈಗ ನಿಮ್ಮ ಖಾತೆಗಳಿಗೆ ಆ ಒಂದು ಹಂತದಲ್ಲಿ ಜಮಾ ಮಾಡಿದೆ, ಇನ್ನು ಎರಡನೇ ಹಂತದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಅಂದ್ರೆ ಮಂಡ್ಯ ಜಿಲ್ಲೆ ಆಗಿರ್ಲಿ, ಬಿಹಾರ ಬೀದರ ಆಗಿರ್ಲಿ, ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲೆ ಆಗಿರ್ಲಿ, ಇನ್ನು ಗದಗಕ್ಕೆ ಆಗಿರ್ಲಿ, ಆ ಕಲಬುರಗಿಗೆ ಆಗಿರ್ಲಿ, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ, ಇನ್ನು ಇದನ್ನ ಹೊರತುಪಡಿಸಿದ್ರೆ ಕರಾ ಕರಾವಳಿ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಆಗುವಂತಹ ಸಾಧ್ಯತೆ ಇದೆ ಅಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ಅಧಿಕೃತ ಮಾಹಿತಿಯನ್ನ ಹವಾಮಾನ ಇಲಾಖೆಯಿಂದ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.